ಚಾಮರಾಜನಗರ ಎಂಟ್ರಿ ಆಗ್ಬಿಟ್ಟು ಡೀಸೆಲ್ ಖಾಲಿ ಆಗೋಯಿತು. ಡೀಸೆಲ್ ಹಾಕ್ಸೋಣ ಅಂತೇಳಿ ಬಂದಿದ್ದು, ಡೀಸೆಲ್ ಕೂಡ ಹಾಕ್ಸ್ದು. ಎಂಟು ಸಾವಿರದ ಒಂಬೈನೂರ ಆರು ರೂಪಾಯಿ ಡೀಸೆಲ್ ಇಡ್ಸಿದೆ. ಆ್ಯಕ್ಚುಲಿ ರುಪೀಸ್ ಲೆಕ್ಕಲ್ಲಿ ಹಾಕಿಲ್ಲ, ನಾವು ಇವತ್ತು ಲೀಟ್ರು ಲೆಕ್ಕದಲ್ಲಿ ಡೀಸೆಲ್ ಹಾಕ್ಸಿರೋದು. ಹಾಗಾಗಿ ಹಂಡ್ರೆಡ್ ಲೀಟ್ರು ಡೀಸೆಲ್ ಹಾಕ್ಸಿದೀವಿ. ಬನ್ನಿ ಮುಂದೆ ಹೋಗೋಣ. ಚಾಮರಾಜನಗರ ದಾಟ್ಕೊಂಡು ಮಂಗಳ ಅಂತ ಒಂದು ಊರು ಬರುತ್ತೆ. ಸೊ ನಮ್ಮ ಬೆಸ್ಟೆಸ್ಟ್ ಫ್ರೆಂಡು ದೋಸ್ತು ಸಿಕ್ಕಿದ, ಹಂಗೆ ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ನಿಲ್ಸಿದೀವಿ. ದೋಸ್ತು ಮತ್ತು ಅವ್ರ ವೈಫು ಇಬ್ಬರು ಊರಿಗೆ ಹೋಯ್ತಾ ಇದ್ರು. ನಿಲ್ಸ್ಬಿಟ್ಟು ಟೀ ಕುಡ್ಕೊಳ್ಳೋಣ ಅಂತೇಳಿ ಬಂದಿದ್ದೀವಿ ಇಲ್ಲಿ ಕ್ಯಾಂಟೀನ್ ಹತ್ರಕ್ಕೆ. ಇವತ್ತೆಲ್ಲ ರೆಗ್ಯುಲರ್ ಅಡ್ಡ ಇದು. ನಡೆಯುವುದೋ ಅದೇ ನಮ್ಮೂರು.
ಬಾ ಸಮಾಚಾರ.
ಬೆಳ್ಳಿ ಕಾಣಿಸ್ತಿಲ್ಲ. ಇದನ್ನೆಲ್ಲ ಮಾತಾಡ್ಸ್ಕೊಂಡು ಒಂದು ಕಪ್ ಟೀನು ಕುಡ್ಕೊಂಡು ಬಂದಿದ್ದಾಯ್ತು. ಬನ್ನಿ ಹೊರಡೋಣ, ನಮ್ಮ ಕೆಲಸ ಮುಗಿಸ್ಕೊಂಬಿಡೋಣ. ಇನ್ನೇನಿದ್ರು ಇನ್ನೆಲ್ಲೂ ಸ್ಟಾಪ್ ಕೊಡೋದು ಅಂತ ಅವಶ್ಯಕತೆ ಏನಿಲ್ಲ. ನಿಲ್ಸಿದ್ರೆ ಅಲ್ಲೆಲ್ಲಾರ ಒಂದು ಟೀ ಕಪ್ಪು, ಇನ್ನೊಂದು ಎರಡು ಟೀಗೆ ನಿಲ್ಸ್ಬೋದು ಅಷ್ಟೇ. ಊಟ ಎಲ್ಲ ಇಲ್ಲೇ ಇದೆ, ಪಾರ್ಸಲ್ ತಂದಿರೋದು. ಸೊ ಅದನ್ನೇ ಮಾಡ್ಕೊಂಡು ಹೊರಡುವ ಬನ್ನಿ. ಹೊಳೆ ನರಸೀಪುರ ಹೊಳೆ ಬ್ರಿಡ್ಜು. ಈ ಬ್ರಿಡ್ಜ್ ಮೇಲೆ ನಾವು ಹೋಗ್ಬೋದೋ ಹೋಗ್ಬಾರ್ದೋ ಗೊತ್ತಿಲ್ಲ. ನನ್ನ ಪಾಡಿಗೆ ನಾನು ಬಂದ್ಬಿಟ್ಟೆ. ಯಾಕಂದ್ರೆ ಇದು ಹಳೆ ಬ್ರಿಡ್ಜ್ ಅಲ್ವಾ, ಹೊಸ ಬ್ರಿಡ್ಜ್ ಅದು. ಟಣ್ ಟಣ ಬಂದ್ಬಿಟ್ಟೆ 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 ಬಂದ್ಬಿಟ್ಟೆ. ಇನ್ನು ಚೂರು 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 ಹೋಗ್ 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 ಬಂದ್ಬಿಟ್ಟೆ ಗುರು. ತಲೆನೋವು ಇದೆ ಇವಾಗ. ಯಾರ ಬೈದಿ ಬರ್ತಾರೆ ಅಂತ ಭಯ. ಹಳೆ ಬ್ರಿಡ್ಜ್ ಮೇಲೆ ಓಡಾಡಿದ್ರೆ ಹೆವಿ ವೆಹಿಕಲ್ಗಳು ಬಿಡಲ್ಲ ಅಲ್ವಾ. ಸೊ ಆ ಒಂದು ಗೆಸ್. ಮಳೆ ಬರ್ತಾ ಇರೋ ಕಾರಣದಿಂದ ಇಲ್ಲೊಂದು ಮರ ಇತ್ತು. ಸೊ ಮರದ ಕೆಳಗಡೆ ಹಾಕೋಣ, ನೆನೆಬಾರ್ದು ಅಂತ ಹೇಳ್ಬಿಟ್ಟು ಇಲ್ಲೇ ಸೈಡ್ಗೆ ಹಾಕಿದೆ. ಮಳೆ ನಿಲ್ಲ ಅವ್ರಿಗೆ ಏನು ಮಾಡೋದು, ಊಟನಾರ ಮಾಡ್ಕೊಳೋಣ ಅಂತೇಳಿ ಓಪನ್ ಮಾಡಿ ಊಟ ಮಾಡ್ಕೊತಾ ಇದ್ದೀನಿ. ಬೆಳಿಗ್ಗೆ ತೊಗೊಂಡಿದ್ದು ಊಟ ಇದು ಚೆನ್ನಾಗಿದೆ, ಇಲ್ಲೂ ಸಖತ್ತಾಗಿದೆ. ಸೊ ಹಾಗೆ ಶರತ್ ಬ್ರೋ ಬರ್ತೀನಿ, ಲೊಕೇಶನ್ ಕಳಿಸಿ ಅಂತ ಹೇಳಿದ್ರು, ಕಳಿಸಿದ್ದೀನಿ, ಬರ್ತಾ ಇದ್ದಾರೆ. ಅವ್ರನ್ನೂ ಮಾತಾಡ್ಸ್ಕೊಂಡು ಹೊರಟ್ಬಿಡುವ, ಎಲ್ಲ ಕೆಲಸ ಒಟ್ಟಿಗೆ ಒಂದೇ ಸತಿ ಆಗುತ್ತೆ. ಬಂದರು ನೋಡಿ ರಾಯಲ್ ಎನ್ಫೀಲ್ಡ್. ಓಹೋಹೋ,
ಟಾರ್ಪಲ್ ಹಾಕಿದ್ರೆ ಇನ್ನೇನು ಸಾಕಲ್ಲ
ಮತ್ತೆ ಜರ್ಕಿನೇ ಯಾಕೆ ಹಾಕೊಂಬಂದ್ರಿ ಮಳೆ ಇಲ್ಲ ಅಂದರೆ?
ಟಾರ್ಪಲ್ ಹಾಕಿದ್ರೆ ಇನ್ನೇನು ಸಾಕಲ್ಲ,
ಅದು ನೆಂದೋ ಇರೋದಕ್ಕೆ ಇವಾಗ ಇದಾಕಿದ್ದು,
ಸಾಕು ಇಷ್ಟು ಹಾಕಿದ್ರೆ ನಡೀತದೆ.
ಅದು ಆಲ್ರೆಡಿ ನೆಂದೋಗೈತೆ.
ಇಷ್ಟೇ ಮಳೆ ಹೋಗ್ತಿಲ್ಲ, ಮಳೆ ಏನು ಬರ್ತಿಲ್ಲ ಜೋರಾಗಿ. ನಮ್ದೆಲ್ಲ ಯಾಕೆ ಕಡೆ ಹಾಂ, ಎಣ್ಣೆಗಳು ಫ್ಯಾನ್ ಜಾಸ್ತಿ ಆಗೋತಾರೆ ನಮಗೆ.
ಹೌದಾ?
ಹಾಂ,
ಎಣ್ಣೆಕ್ಳಿಗಳೇ ಬೇಕಾ ಫ್ಯಾನ್ಸು?
ಜಾಸ್ತಿ ಆಗ್ಬಿಟ್ರೆ ಅದಕ್ಕೆ ಸುಮ್ಮನಿದ್ದೀನಿ.
ಅದಕ್ಕೆ ಆನ್ಲೈನ್ ಮಿಂಚ್ತಾ ಇಲ್ಲ.
ಅದಕ್ಕೆ ಜಾಸ್ತಿ ಕಾಣಿಸ್ಕೊಂತಿಲ್ಲ.
ಕಾಣಿಸ್ಕೋಬೇಡಿ ಸುಂದರಿ, ಮೈಸೂರಲ್ಲಿ ತುಂಬಾ ಜನ ಕಾಯ್ತಾವ್ರ ನಿಮ್ಗೆ. ಅದೇ ರಾಯಲ್ ಎನ್ಫೀಲ್ಡ್ ಬೇರೆ ಎತ್ಬಿಟ್ಟಿದ್ದೀರಾ, ಹಿಡಿಯಕಾಯ್ತದ?
ಖಂಡಿತ. ಸರಿ, ಹುಷಾರಾಗಿ ಹೋಗಿ ಬ್ರೋ, ಆರಾಮಾಗಿ ಹೆಂಗಾರೆ.
ಓಕೆ ಓಕೆ, ಬಾಯ್ ಬಾಯ್, ಮತ್ತೆ ಸಿಗುವ.
ಆರಾಮಾಗಿ ಸಿಗೋಣ ಸಿಗೋಣ.
ಫಿರ್ ಮಿಲ್ಲೆಂಗೆ ಫಿರ್ ಮಿಲ್ಲೆಂಗೆ.
ಹಾಂ, ಸಿಗೋಣ. ನಮ್ದು ಇನ್ನೇನೇನು ಹದಿನೈದು ತಾರೀಕು ಮೇಲೆ ಸಿಕ್ಕಿದ್ರೆ ಅಲ್ಲಿ ಗಂಟೆ ಎಲ್ಲಿ ಹೋಗಲ್ಲ.
ಹೌದಾ?
ನಿಮ್ಮ ನಿನ್ನ ಎರಡು ದಿನ ಅವ್ರು ಹತ್ತನೇ ತಾರೀಕು ಗೊತ್ತು.
ಇಲ್ಲೇ?
ಐದು ದಿನ ಮದುವೆ ಕೊಡ್ಕತ್ತದೆ.
ಹಾಂ
ಮದುವೆ ಸ್ವಲ್ಪ ಎಫ್ ಸಿ ಗಿಪ್ಸಿ ಎಲ್ಲ ಮಾಡಿಸಿ ಟಿಂಕರಿಂಗ್ ಟಿಂಕರಿಂಗ್ ಗಿಂಕರಿಂಗ್ ಎಲ್ಲ ಮಾಡಿಸ್ಬೇಕಲ್ಲ ಬಾಡಿಗೆ.
ಹಾಂ ಹಾಂ
ಮದುವೆ ಕೆಲಸಗಳು ಇರ್ತಾವಲ್ಲ.
okay bro, bye bye, tata bye.
ಬಾಯ್, ಸಿಗೋಣ. ಆರಾಮ ಹುಷಾರಾಗಿ ಹೋಗಿ. ಕ್ಲಾಸ್ ಏರ್ಸ್ಬೇಕೇನು?
ಸರಿ ಬ್ರೋ, ಆಯ್ತು. ಬಾ, ಬೇಡ ಬೇಡ ಬಿಡಿ, ಹೆಂಗೆ ಇರಲಿ.
ಕ್ಲಾಸ್ ಏರ್ಸ್ಬೇಕು ಆಯ್ತಾ ಬ್ರೋ?
ಬಾಯ್ ಬಾಯ್. ಕಲರ್ ಗಿಲರ್ ಎಲ್ಲ ಚೇಂಜ್ ಮಾಡಿಸ್ಬಿಟ್ಟವ್ರೆ. ಸೊ ಹಂಗು ಹಿಂಗು ಆಟ ಆಡ್ಕೊಂಡು Bengaluru to Mysuru super fast express highway ಹತ್ರ ಬಂದಿದ್ದೀವಿ. ಬಟ್ ಎಕ್ಸ್ಪ್ರೆಸ್ ಹೈವೇಲಿ ನಾವು ಜರ್ನಿ ಮಾಡಲ್ಲ, ನಾವು ಹೋಗ್ಬೇಕಾಗಿರೋದು ಕೆ ಆರ್ ಪೇಟೆ ರೋಡ್ಗೆ. ಸೊ ನಾವಿವಾಗ ಸ್ಟ್ರೈಟ್ ಹೋಗ್ಬೇಕು. ಸೊ ಅರಸೀಕೆರೆಗೆ ಬಂದು ರೀಚ್ ಆಗಿದ್ದೀವಿ. ಅರಸೀಕೆರೆಯಲ್ಲಿ ಏನಪ್ಪ ಕೆಲಸ ಅಂದರೆ ಬ್ಯಾಟ್ರಿ ಶಾಪು. ಸೊ ಅವ್ರಿಗೆ ಫೋನ್ ಮಾಡಿದ್ದೀನಿ ಅಣ್ಣಂಗೆ. ಬಲ್ಪ್ ಹೋಗಿದ್ದಾವೆ ಎರಡು ಹೆಡ್ಲೈಟ್ ಬಲ್ಪು. ಸೊ ಅವೆರಡು ಹಾಕೊಬೇಕು, ಅದಕ್ಕೆ ಫೋನ್ ಮಾಡಿದ್ದೀನಿ, ಬರ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಹಣ ಬರ್ತಾ ಕ್ಲೋಸ್ ಮಾಡಿದ್ದಾರೆ ನೋಡಿ. ಲಾಸ್ಟ್ ಟೈಮು ಕ್ಲೋಸ್ ಮಾಡಿದ್ರು, ಬಂದು ಓಪನ್ ಮಾಡಿ ಹಾಕೊಟ್ರು. ಈ ಟೈಮು ಕ್ಲೋಸ್ ಆಗಿದೆ. ಸೊ ಬರ್ತಾ ಇದ್ದೀನಿ ಅಣ್ಣ, ಒಂದು ಹತ್ತು ನಿಮಿಷ ಬಂದೆ ಅಂತ ಹೇಳಿದ್ದಾರೆ. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಆ ಎರಡು ಬಲ್ಬ್ ಹಾಕ್ಸ್ಕೊಂಡು ಹೋದ್ರೆ ನಮ್ಗೊಂದು ಸ್ವಲ್ಪ ಈಸಿ. ಸೊ ಬರೀ ಲೋ ಬೀಮ್ ಮಾತ್ರ, ಹೈ ಬೀಮ್ ಒಂದ್ ಸೈಡ್ ಬರ್ತೈತೆ, ಲೋ ಬೀಮ್ ಬರ್ತಾ ಇಲ್ಲ. ಸೊ ಅದಕ್ಕೆ ಅದನ್ನು ಹಾಸ್ಕೊಂಡು ಹೋಗೋಣ ಅಂತೇಳಿ ವೆಯ್ಟ್ ಮಾಡ್ತಾ ಇದ್ದೀನಿ. ಬಂದ್ರೆ ಹಾಸ್ಕೊಂಡು ಹಂಗೆ ಅಣ್ಣನ ಮಾತಾಡ್ಸ್ಕೊಂಡು ಹೋಗೋಣ. ಅಣ್ಣ ಬಂದ್ರು, ಓಪನ್ ಮಾಡ್ತಾವ್ರೆ ಡೋರು. ಲೋ ಬೀಮ್ ಬರ್ತಾ ಇರ್ಲಿಲ್ಲ ಇದು. ಸೊ ಇದು ಮತ್ತೆ ಆ ಸೈಡ್ ಎರಡು ಬರ್ತಾ ಇರ್ಲಿಲ್ಲ, ಎರಡು ಹಾಕಿದ್ದಾಯ್ತು. ಸೊ ಇಲ್ಲೇ ಬಿಲ್ ಬಿಲ್ ಎಷ್ಟಾಗಿದೆ ನೋಡೋಣ. ನೋಡ್ಬಿಟ್ಟು ಬೇಗ ಪಟ್ಟ ಅಂತ ಇಲ್ಲಿಂದ ಹೊರಟ್ಬಿಡೋಣ, ಲೇಟ್ ಮಾಡೋದು ಬೇಡ. ತುಂಬಾ ಲೇಟ್ ಆಯ್ತು ಅಂದ್ರೆ ತುಂಬಾ ಕಷ್ಟ. ಹತ್ರ ಹೋಗಿ ಪೇಮೆಂಟ್ ಮಾಡಿ ಬಂದಿದ್ದಾಯ್ತು. ಅಣ್ಣ ಕೂಡ ಕ್ಲೋಸ್ ಮಾಡ್ಕೊಂಡು ಹೊರಟವ್ರೆ. ಬನ್ನಿ ನಾವು ಹೊರಟ್ಬಿಡುವ. ಎರಡು ಬಲ್ಬ್ಗೆ ಫೈವ್ ಹಂಡ್ರೆಡ್ ಆಯ್ತು ಗುರು. ಬಟ್ ಅವ್ರು ಹಾಕಿದ್ದಕ್ಕೆ ಏನು ಚಾರ್ಜಸ್ ಇಸ್ಕೊಂಡಿಲ್ಲ, ಬಲ್ಪಿನ ಮಾತ್ರ ಕಾಸ್ಟ್ ಇಸ್ಕೊಂಡ್ರು. ಒಂದು ಬಲ್ಬ್ ಬಂದು ಇನ್ನೂರೈವತ್ತು ರೂಪಾಯಿ ಅದು.
ಬನ್ನಿ ಹೊರಡೋಣ. ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ರಾತ್ರಿ ಚನ್ನಗಿರಿ ಹತ್ರ ನಿದ್ದೆ ಬಂದು ಸಿಕ್ಕಾಪಟ್ಟೆ ಜಾಸ್ತಿ, ಸೈಡ್ಗೆ ಹಾಕ್ಬಿಟ್ಟು ಮಲ್ಕೊಂಡಿದ್ದೆ. ಇವಾಗ ಎದ್ಬಿಟ್ಟು ಹೊರಟಿದ್ದೀವಿ ಇಲ್ಲಿಂದ. ಆ್ಯಕ್ಚುಲಿ ಹೆವಿ ಅಂದರೆ ಹೆವಿ ಲೇಟ್ ಮಾಡಿದ್ದೀನಿ. ಲೇಟು ಅಂದರೆ ಒಂದು ಕೊಯಂಬತ್ತೂರಲ್ಲಿ ವೆಯ್ಟ್ ಮಾಡಿದ್ದು ನಮ್ಮ ಬಾಯ್ಸ್ಗೋಸ್ಕರ. ಬಾಯ್ಸು ಕೈ ಎತ್ಬಿಟ್ರು. ಸೊ ಅಲ್ಲಿಂದ ಒಂಟಿ ಪಯಣ ಸ್ಟಾರ್ಟ್ ಆಯಿತು. ಮತ್ತೆ ಚಾಮರಾಜನಗರ ಎಲ್ಲ ಬಂದಾಗ ಮಳೆ ಅವಾಂತರ, ಮಳೆ ಹೆವಿ ಟಾರ್ಚರ್ ಕೊಟ್ಬಿಡ್ತು. ಸೊ ಮಳೆ ಎಲ್ಲ ದಾಟ್ಕೊಂಡು ಚನ್ನಗಿರಿ ಬರೋ ಅಷ್ಟೊತ್ತಿಗೆ ಹೆವಿ ನಿದ್ದೆ. ಆಮೇಲೆ ರಾತ್ರಿ ಊಟ ಕೂಡ ಸಿಕ್ಕಿಲ್ಲ, ಊಟ ಮಾಡಿಲ್ಲ. ಸೊ ಹಾಗಾಗಿ ಸ್ವಲ್ಪ ನಿದ್ದೆ ಕೂಡ ಜಾಸ್ತಿ ಬಂದ್ಬಿಟ್ಟು ಸೈಡಿಗೆ ಹಾಕ್ಬಿಟ್ಟು ಮಲ್ಕೊಂಬಿಟ್ಟೆ, ಯಾಕೆ ಸುಮ್ಮನೆ ರಿಸ್ಕ್ ತಗೊಳ್ಳೋದು ಅಂತ. ಇವಾಗ ಎದ್ದು ಹೊರಟಿದ್ದೀನಿ. ಟೈಮ್ ಬಂದು ಏಳು ಗಂಟೆ ಆಗಿದೆ. ಸೊ ನಾವು ಇನ್ನೂ ರೀಚ್ ಆಗಬೇಕು ಅಂದರೆ ಇಲ್ಲಿಂದ ನಾವು ದಾವಣಗೆರೆ ಹೋಗಿ ಹೈವೇ ಹಿಡ್ಕೊಂಡು, ಹೈವೇ ಲೆಫ್ಟ್ ಇಟ್ಕೊಂಡು ಹುಬ್ಳಿ, ಧಾರವಾಡ, ಬೆಳಗಾಮು, ಸಂಕೇಶ್ವರ ಹೋಗ್ಬೇಕು. ಸೊ ಇನ್ನೂ ಮುನ್ನೂರ ಐವತ್ತು ಕಿಲೋಮೀಟ್ರ್ ಇದೆ ಜರ್ನಿ ನಮ್ಮದು. ತುಂಬ ಲೇಟ್ ಆಗುತ್ತೆ, ಆರು ಅವರ್, ಆರು ಮುಕ್ಕಾಲು, ಏಳು ಅವರ್ ಜರ್ನಿ ಇದೆ ನಮ್ಮ ದಿನ. ಹಾಗಾಗಿ ಒಂದು ಮಧ್ಯಾಹ್ನ ಒಂದು ಗಂಟೆ ಎರಡು ಗಂಟೆ ಹೋದರೆ ಖಾಲಿ ಆಗುತ್ತೋ ಇಲ್ಲೋ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಹಂಗಂತ ಹೇಳ್ಬಿಟ್ಟು ನೋಡೋಣ ಅಂದ್ಕೊಂಡು ವೆಯ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಆಲ್ರೆಡಿ ಲೇಟ್ ಆಗಿದೆ. ನಾನು ಸೀರಿಯಸ್ ಆಗಿ ತುಂಬ ದಿನಗಳ ನಂತರ ಫಸ್ಟ್ ಟೈಮು ಲೋಡು ಸಾವಿರ ಕಿಲೋಮೀಟ್ರನ್ನ ಲೇಟಾಗಿ ರೀಚ್ ಮಾಡ್ತಾ ಇರೋದು. ಸೊ ಅದು ನನ್ನ ಪ್ರಾಬ್ಲಮ್ ಅಲ್ಲ, ಬಾಯ್ಸು ಕೈ ಎತ್ತಿದ ಪ್ರಾಬ್ಲಮ್ಮು. ಬಾಯ್ಸ್ ಕೈ ಎತ್ತಿಲ್ಲ ಅಂದಿದ್ರೆ ಇಷ್ಟೊತ್ತಿಗಾಲೇ ನಾನು ಅನ್ಲೋಡ್ ಪಾಯಿಂಟಲ್ಲಿ ಇರ್ತಿದ್ದೆ. ಸೊ ಬಾಯ್ಸ್ ಬರ್ತೀನಿ, ವೆಯ್ಟ್ ಮಾಡಿ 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 ಅಂತ ವೆಯ್ಟ್ ಮಾಡಿಸ್ಬಿಟ್ಟು ಕೊಯಂಬತ್ತೂರಲ್ಲೇ ಸೆಟ್ಲ್ ಆಗೋದ್ರು ಅವರೆಲ್ಲ. ಏನು ಇಲ್ಲಿ ಎತ್ಲಾಗ ನೋಡ್ರು ತೆಂಗಿನ ಮರ, ಅಡಿಕೆ ತೋಟ ಮತ್ತು ಜೋಳ ಬರೀ ಇದೇ ಹಾಕ್ಬಿಟ್ಟಿದ್ದಾರೆ. ಹೆವಿ ಅಂದರೆ ಹೆವಿ. ಸುಮಾರು ದೂರದಿಂದ ನೋಡ್ತಾ ಇದ್ದೀನಿ, ಜೋಳ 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 ಜೋಳ, ಸಖತ್ತು ಜೋಳ ಹಾಕಿದ್ದಾರೆ. ಅಡಿಕೆ ತೋಟನೂ ಅಷ್ಟೇ, ಹೆವಿ ಅಡಿಕೆ ತೋಟಗಳು ಮಡಗ್ಬಿಟ್ಟವ್ರು ಇಲ್ಲೆಲ್ಲ ನೋಡಿ. ಜೋಳದ ಒಂದು ಕತೆ ಬರ್ದು ಬಿಡ್ಬೋದು ಇಲ್ಲಿ. ಯಾವ ಹೊಲ ನೋಡಿ ಜೋಳ, ಯಾವ ಹೊಲ ನೋಡ್ರೆ ಅಡಿಕೆ ತೋಟ. ಫೇಮಸ್ ಆಗ್ಬಿಟ್ರಂಗೈತೆ ಅಡಿಕೆ ತೋಟ ಚನ್ನಗಿರಿಲಿ. ಹೆವಿ ಅಂದ್ರೆ ಹೆವಿ ಇದಾವೆ. ಆಮೇಲೆ ಜೋಳ ಅಷ್ಟೇ, ಜೋಳ ಭಯಂಕರ ಮಾಡ್ತಾ ಇದಾರಪ್ಪ. ನಾವೆಲ್ಲ ಕುಷ್ಟಗಿ, ಕೂಡ್ಲಿಗಿ, ಆಮೇಲೆ ಈ ಕಡೆಗೆ ಹಾವೇರಿ, ರಾಣಿಬೆನ್ನೂರು ಈ ಸೈಡೆಲ್ಲ ಜಾಸ್ತಿ ನೋಡ್ತಾ ಇದ್ದು. ಅಂದ್ರೆ ಹೈವೇ ಟು ಹೈವೇ ಓಡಾಡ್ತಿದ್ವಲ್ಲ, ಹೈವೇಲಿ ಕಾಣೋದನ್ನ ನೋಡ್ತಾ ಇದ್ವು. ಇವಾಗ ಒಳಗಡೆ ನೋಡಿದ್ರೆ ಇನ್ನೂ ಭಯಂಕರ ಹಾಕ್ಬಿಟ್ಟಿದ್ದಾರೆ ಇಲ್ಲೆಲ್ಲ ನೋಡಿ. ಇಲ್ಲೂ ಅಲ್ಲೇ ಯಾರೋ ಹೊಸ್ದಾಗ್ ಮಾಡ್ತಾರೆ ಹಂಗಾರೆ. ಒಂದು ಎರಡು ಮೂರು ವರ್ಷ ಆಗಿದೆಯಾ ಅದಾಕಿ? ಎರಡು ವರ್ಷ ಆಗಿರ್ಬೋದೇನೋ. ಫೈನಲ್ಲಿ ಈ ಟ್ರಿಪ್ಪಲ್ಲಿ ನನ್ನ ಕನಸಿನ ಹೈವೇ ಬಂದ್ಬಿಡ್ತು ಕಣ್ರಪ್ಪ. ಅಯ್ಯೋ ದ್ಯಾವಡ, ಏನ್ ಗುರು, ಬೆಂಗ್ಳೂರ್ಗೆ ಹೋಗಿ ಆರಾಮ ಬೆಂಗ್ಳೂರಿಂದ ಈ ಹೈವೇ ಹಿಡಿದ್ಬಿಟ್ಟಿದ್ದಿದ್ರೆ ಅನ್ಲೋಡ್ ಪಾಯಿಂಟ್ ವರ್ಗು ಇದೇ ಹೈವೇಲೆ ಹೋಗ್ಬೋದಾಗಿತ್ತು ನಮ್ಗೆ. ಛೇ, ಇಲ್ಲೆಲ್ಲ ಸುತ್ತಾಕೊಂಡು ಒಳಗಡೆ ಬ ಒಂದೇನಂದ್ರೆ ಟೋಲು ಟೋಲು ಉಳಿತಾಯ ಆಗಿದೆ. ಸೊ ಅದೇ ಬೆನಿಫಿಟು. ಬಟ್ ಡೀಸೆಲ್ ಎಷ್ಟು ಕುಡ್ಕೊಂಡು ಹೋಗಿದೆ ಯಾರಿಗೆ ಗೊತ್ತು. ಇವರೆಲ್ಲ ಯಾಕೆ ನಿಂತಿದ್ದಾರೆ ಇಲ್ಲಿ? ಕೆಸರು ನೀರು ಆರ್ಬಿಡುತ್ತೆ ಅಂತ. So sad. ಹಂಗೆ ಇವಾಗ ಟೋಲ್ ಏನೋ ಉಳೀತು ಅಂತ ನಮಗೆ ಗೊತ್ತಾಗ್ತಾ ಇದೆ. ಗಬ್ಬೂರ್ ಟೋಲು ಕ್ಲೋಸ್ ಆಗಿದೆ ಆರನೇ ತಾರೀಕಿಂದ. ನೋಡಿ ಟೋಲ್ ಗೇಟಲ್ಲಿ ಯಾವುದೇ ಥರ ಯಾರು ಸಿಬ್ಬಂದಿಗಳು ವರ್ಕರ್ ಯಾರು ಇಲ್ಲ. ಮತ್ತೆ ಈ ಸ್ಕ್ಯಾನ್ ಐತಿತ್ತಲ್ಲ ಟೋಲ್ ಸ್ಕ್ಯಾನು, ಸ್ಕ್ಯಾನರ್ ಕೂಡ ಇಲ್ಲ. ಅದ್ಯಾವುದೋ ಅಲ್ಲೊಂದು ಐತೆ ಆ ಕಡೆ ಅದ್ರಲ್ಲಿ, ಅದು ವೇಸ್ಟು. ಆ ಕಡೆಯಿಂದ ಹೋಗೋ ಗಾಡಿಗಳಿಗೆ ಉಲ್ಟಾ ಮಾಡ್ಗವ್ರೆ. ಸೊ ಹಾಗಾಗಿ ನೋಡಿ ಇದೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಹುಬ್ಳಿ ಜನ. ಕ್ಲೋಸ್ ಆಗಿದೆ ಕರೆಕ್ಟಾಗಿ. ನಮ್ಮ ಬೆಂಗಳೂರಲ್ಲಿ ಯಾಕೆ ಮಾಡೋಕ್ಕಾಯ್ತಾ ಇಲ್ಲ ಗೊತ್ತಾಯ್ತಾ ಇಲ್ಲ. ಹುಬ್ಳಿಲಿ ನೋಡಿ ಟೈಮಿಂಗ್ ಮುಗ್ದಾದ್ಮೇಲೆ ಕ್ಲೋಸ್ ಮಾಡಿದ್ದಾರೆ, ಯಾವುದೇ ಥರ ಟೋಲ್ಗಳು ಕಟ್ಟಾಯ್ತಾ ಇಲ್ಲ. ನಮ್ಮ ಬೆಂಗಳೂರಲ್ಲಿ ಇದ್ದಾವೆ ಸುಮಾರು ಇದಾವೆ ಒಂದೆರಡು ಎರಡು ಟೋಲ್ಗಳು. ಯಾರು ಬಂದರೂ ಮುಚ್ಚಾಕಾಯ್ತಾನೆ ಇಲ್ಲ. ಅದೇನು ಕಂಪ್ಲೇಂಟ್ ಆದರೂ ಯಾರು ಕೇರ್ ಮಾಡ್ತಾ ಇಲ್ಲ. ಟೋಲೇನೆ ನಮಗೆ ಮಿನಿಮಮ್ ಇನ್ನೂರ ಅರವತ್ತೈದು ರೂಪಾಯಿ ಕಟ್ಟಾಗೋದು ಬರೀ ಎಲ್ ಸಿ ವಿ ಗಾಡಿಗಳಿಗೇನೆ. ಸೊ ದೊಡ್ಡ ಗಾಡಿಗಳಿಗೆಲ್ಲ ಎಷ್ಟು ಕಟ್ಟಾಯ್ತಿತ್ತೋ ಗೊತ್ತಿಲ್ಲ. ಬರೀ ನಮ್ಮ ಗಾಡಿಗೆ ಅಷ್ಟು ಕಟ್ಟಾಗುತ್ತೆ ಅಂದರೆ ದೊಡ್ಡ ದೊಡ್ಡ ಗಾಡಿಗಳಿಗೆ ಕಟ್ಟಾಯ್ತಾ ಇರ್ಲಿಲ್ವಾ? ಸೊ ಇದೊಂದು ಬೆನಿಫಿಟ್. ನಾವು ಸುಮಾರು ಒಂದು ಎರಡು ಮೂರು ಟ್ರಿಪ್ಪು ಎಷ್ಟೋ, ಎರಡು ಮೂರು ಟ್ರಿಪ್ ಅಲ್ಲ, ಇನ್ನು ಎರಡು ಮೂರಕ್ಕಿಂತ ಜಾಸ್ತಿ ಟ್ರಿಪ್ಗಳಲ್ಲೇ ನಾವು ಗೋವಾಯಿಂದ ಬಂದಾಗೆಲ್ಲ ಧಾರವಾಡ ಸಿಟಿ ಒಳಗಡೆ ಹೋಗಿ ಹುಬ್ಳಿ ಎಕ್ಸಿಟಿಂದ ಆಚೆ ಬರ್ತಾಯಿದ್ವು. ಕಾರಣ ಏನಪ್ಪ ಅಂದರೆ ಈ toll main reason. Heavy toll ಇಲ್ಲೇ ಜಾಸ್ತಿ ಕೊಡಬೇಕಲ್ಲ, ಒಂದು ಇನ್ನೂರೈವತ್ತು ರೂಪಾಯಿ ಉಳಿದ್ರೆ ನಮಗೂ ಟೀ ಕಾಫಿ ಅದು ಇದಕ್ಕೆ ಖರ್ಚಿಗಾರು ಸಿಗುತ್ತಲ್ಲ ಅನ್ನೋ ಒಂದು ರೀಸನ್ನಿಂದ ಹಂಗೆ ಬಂದು ಹಂಗೆ ಒಳಗಡೆ ಎಸ್ಕೊಂಡ್ಬಿಡ್ತಿದ್ವು. ಸೊ ಇವಾಗ ಯಾವುದೇ ಥರ ಇಲ್ಲ, ಆರಾಮ. ಹೆವಿ ಆಗಿತ್ತು ಗುರು ಟೋಲ್ ಗುರು. ಆಮೇಲೆ ಸಿಂಗಲ್ ರೋಡ್ ಇರೋದು, ಇದು ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಹೈವೇನೂ ಅಲ್ಲ, ಸಿಂಗಲ್ ರೋಡ್ ಇರೋದಕ್ಕೇ ಟೋಲು ಯಾವ ಭಯಂಕರ ತೊಗೊತಾಯಿದ್ರು. ಬಟ್ ಇವಾಗ ಅದಕ್ಕೆಲ್ಲ ಕಡಿವಾಣ ಬಿದ್ದಿದೆ. ಈ ರೋಡೆಲ್ಲ ರೆಡಿಯಾಗಿ ಏನು ರಿಪೇರಿ ಕಾರ್ಯಕ್ರಮ ಮತ್ತು ಏನು ರೋಡ್ ಡಬಲ್ ರೋಡ್ ಮಾಡ್ತಾ ಇದ್ದಾರೆ. ಸೊ ಅವೆಲ್ಲ ಮುಗಿದಾದ್ಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ಬೋದು ಟೋಲು, ಮತ್ತೆ ಓಪನ್ ಆಗುತ್ತೆ ಅನ್ಸುತ್ತೆ. ಹುಬ್ಳಿ ಸಿಂಗಲ್ ರೋಡ್ ಅಂತೂ ಸಾಕು ಸಾಕಾಗುತ್ತೆ ಗುರು, ಗಾಡಿಗಳು ಹೋಗಲ್ಲ, ರೋಡ್ ಸಾಗಲ್ಲ, ಸಾಕು ಸಾಕಾಗೋಯ್ತದೆ ಇಲ್ಲಿಂದ ಅಲ್ಲಿ ಹೋಗೋಷ್ಟರಲ್ಲಿ. ನೋಡಿ ಮೂರು ಅಪ್ಪೋ ದುಶ್ಮನ್ ಟೋಲ್ ಬಂತು ನೋಡ್ರಪ್ಪ, ಲಾಸ್ಟ್ ಟೈಮ್ ಜಗಳ ಆಗಿದ್ದಿದ್ದು. ಸೊ ನೋಡೋಣ ಈ ಟೈಮ್ ಏನು ಸೀನು ಕತೆ ಎಲ್ಲ ಜೀವನ ಆಗುತ್ತೆ ನೋಡೋಣ ಈ ಟೈಮು. ಬನ್ನಿ.
ಈ ಸತಿ ಏನು ಡಬಲ್ ಟೋಲು, ವೆಯ್ಟು ಓವರ್ಲೋಡು ಹಂಗೆ ಹಿಂಗೆ ಏನು ಕೇಳಲಿಲ್ಲ. ಬಿಟ್ಬಿಟ್ರೆ ಏನು ಮಾತಾಡಿಲ್ಲ ಜಾಸ್ತಿ. ಅಲ್ಲಿ ಇವಾಗ ಕರೆಕ್ಟಾಗಿ ತೋರಿಸ್ತು ಸ್ಕೇಲು, ಅವತ್ತು ಸರಿಗೆ ತೋರಿಸಿರ್ಲಿಲ್ಲ. ಅಲ್ಲ ಗುರು, ಇದು ಅಪ್ಪು ನೋಡಿದ್ರೆ ಹಿಂಗೈತೆ. ಹಾಂ, ಅಲ್ಲಿ ಸ್ಟಾರ್ಟಿಂಗಲ್ಲಿ ಅಪ್ಪೇ ಕಂಡಿಲ್ಲ, ಡೌನ್ ಇದ್ದಂಗೆ ಇತ್ತು. ನಾನು ಯಾಕೆ ಗಾಡಿ ನುಗ್ತಿಲ್ಲ ನುಗ್ತಿಲ್ಲ ಅಂತ ಹೇಳಿ ಸೆಕೆಂಡ್ ಗೇರ್ ಕೊಟ್ಟರು ಗಾಡಿ ಹೋಯ್ತಾ ಇಲ್ಲ. ಆಮೇಲೆ ಫಸ್ಟ್ ಗೇರ್ಗೆ ಹಾಕೊಂಡು ನಿಧಾನಕ್ಕೆ ಹತ್ತಿಸ್ತಾ ಇದ್ದೀನಿ. ಬರೋ ಅಂತ ಹೊಂಟೋದ್ರೆ ಡೀಸೆಲ್ಲು ವೇಸ್ಟು, ಗಾಡಿಗೂ ನೋವು. ಆರಾಮಾಗಿ ಅದು ಎಷ್ಟು ಹತ್ತುತ್ತೋ ಅಷ್ಟರಲ್ಲೇ ಪ್ರೆಷರ್ ಕೊಟ್ಕೊಂಡು ಹತ್ತಿಸ್ಬೇಕು. ಇದು ಟ್ರಿಕ್ಕು. ಡೀಸೆಲ್ ಕುಡಿದೆ ಘಾಟು ಈ ಥರ ಅಪ್ಪುಗಳು ಹತ್ಸೋದು. ಏನೋ ನಾನು ಹಂಗೆ ನಾವು ಬೀಟ್ ಹೊಡಿಬೇಕು, ಸೈಡ್ಗೆ ಹಾಕ್ಬೇಕು ಅಂತ ಹೋದರೆ ಡೀಸೆಲ್ ಹಂಗೆ ಕುಡೀತದೆ. ಅದ್ರ ಬದಲು ಆರಾಮಾಗಿ ಹರ್ಪಡಿಗೆ ಹೋಗೋದನ್ನೆಲ್ಲ ಹೋಗಿ ಬಿಟ್ಬಿಟ್ಟು ನಿಧಾನಕ್ಕೆ ಅಪ್ಪು ಹತ್ತಿಸ್ಬೇಕು. ಮಳೆ ಬಂದು ಹೋದ್ಮೇಲೆ ನೋಡಿ ವೆದರ್ ಹೆಂಗಿದೆ, ಸಕ್ಕತ್ತಾಗಿದೆ. ಮಳೆ ಬಿಸಿಲು ಎಲ್ಲ ಒಟ್ಟೊಟ್ಟಿಗೆ ಬಂದೈತಿ ಇಲ್ಲಿ. ಒಂದು ನನ್ನ ಕೆಲಸ ಹಾಳು ಮಾಡ್ಬಿಡ್ತು. ಕಾಟನ್ ಬಾಕ್ಸ್ ನೆನೆಸಿ ಹಂಗೆ ತಣ್ಣಗಾಗೋಯ್ತು. ನೆನೆಸ್ದೇ ಇದ್ದಿದ್ರೆ ಚೆನ್ನಾಗಿರೋದು. ಛೇ, ಇನ್ನೇನು ಅನ್ಲೋಡ್ ಪಾಯಿಂಟ್ ರೀಚ್ ಆಗಕ್ಕೆ ನಲವತ್ತೇಳು ಕಿಲೋಮೀಟ್ರ್ ಇದೆ, ಫಾರ್ಟಿ ಸೆವೆನ್ ಕಿಲೋಮೀಟ್ರು. ಸೊ ಬನ್ನಿ ಬೇಗ ಹೋಗಿ. ಅಲ್ಲಿ ಇವಾಗ ಕಿರಿಕಿರಿ ಮಾಣ ಇಲ್ಲೇ ಮಳೆ ಬಂದ್ಬಿಡ್ತು ಅಂತ ಹೇಳ್ತೀನಿ ಅಷ್ಟೇ. ನೋಡೋಣ ಏನಂತಾರೆ ಏನು ಮಾಡ್ತಾರೆ. ಅಯ್ಯೋ ಅಯ್ಯೋ ಅಯ್ಯೋ, ರೋಡು ಅವಾಗ ಎಷ್ಟು ಜಾಮ್ ಆಗೋದು ಅಂದರೆ ಇವಾಗಲೂ ಆಗಿದೆ ನೋಡಿ. ಈ ಥರ ಗಾಡಿ ಕೆಟ್ಟಿ ನಿಂತಾಗೆಲ್ಲ ಗಾಡಿ ಇಲ್ಲಿ ರೋಡ್ ಜಾಮ್ ಆಗೋದು. ಸೊ ಆಮೇಲೆ ರೋಡೆಲ್ಲ ಕಿತ್ತೋಗಿತ್ತು ಇದು. ಇವಾಗೆಲ್ಲ ಕಾಂಕ್ರೀಟ್ ಗಿಂಕ್ರೀಟ್ ಎಲ್ಲ ಹಾಕಿ ರೆಡಿ ಮಾಡ್ಬಿಟ್ಟವ್ರೆ, ಚೆನ್ನಾಗಿ ಮಾಡಿದ್ದಾರೆ. ಆ ಕಡೆಯಿಂದ ಬರೋ ಗಾಡಿಗಳೇನು ಜಾಮ್ ಆಗಿಲ್ಲ ಇವಾಗ ಸದ್ಯಕ್ಕೆ. ಸೊ ನಾನು ಎರಡು ಮೂರು ಟೈಮ್ ಬಂದಾಗಿಂದನೂ ಎರಡು ಮೂರು ಟೈಮ್ ನೋಡಿದ್ದೆ ಈ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆದಮೇಲೆ. ಸೊ ಹೆವಿ ಅಂದರೆ ಹೆವಿ ಜಾಮ್ ಆಯ್ತೈತಿ ರೋಡು. ಇವಾಗೇನು ಅಷ್ಟಿಲ್ಲ ನೋಡಿ, ಫ್ರೀಯಾಗಿ ಹೆಂಗೆ ಹೋಯ್ತಾ ಇದೀವಿ. ಅನ್ಲೋಡ್ ಪಾಯಿಂಟ್ಗೆ ರೀಚ್ ಆಗಿದ್ದೀವಿ. ಬಿಲ್ ತಗೊಂಡು ಹೋಗಿ ಎಂಟ್ರಿ ಮಾಡಿಸ್ಕೊ ಬರೋಣ ಬನ್ನಿ. ಹತ್ರ ಹೋಗಿದ್ದೆ ಎಂಟ್ರಿ ಮಾಡ್ಸೋಕ್ಕೆ. ಶಿಫ್ಟ್ ಚೇಂಜ್ ಆಯ್ತಿದೆ. ಶಿಫ್ಟ್ ಚೇಂಜ್ ಆದಮೇಲೆ ಕರಿತೀನಿ ಬನ್ನಿ ಅಂತ ಹೇಳಿದ್ರು. ಅಲ್ಲಿವರೆಗೂ ಗಾಡೀಲಿ ಕೂತ್ಕೊಳ್ಳೋಕೆ ಹೇಳೋರೆ. ಶಿಫ್ಟ್ ಚೇಂಜ್ ಆಗಲಿ. ಮೇಲೂ ನೋಡಿದೆ ಎಲ್ಲ ಡ್ರೈ ಆಗಿದೆ ಟಾರ್ಪಲ್ಲು, ಬಟ್ ಮೆಟೀರಿಯಲ್ ಏನಾಗಿದೆ ಅಂತ ಗೊತ್ತಿಲ್ಲ, ನೋಡೋಣ.
Time, bad time, bad time. I don't like it, but bad time likes me. I can't avoid, so I am waiting. So ನಾಳೆ ಬೆಳಿಗ್ಗೆ ಅಂತೆ ಅನ್ಲೋಡ್ ಆಗೋದು. ಎರಡು ಗಾಡಿ ಆಲ್ರೆಡಿ ಒಳಗಡೆ ಇದ್ದಾವಂತೆ. ಇವತ್ತಾಗಲ್ಲ, ನಾಳೆ ಬೆಳಿಗ್ಗೆ ಒಂದು ಎರಡು ಅವರಲ್ಲಿ ಮಾಡಿಕೊಡ್ತೀವಿ ಅಂತೇಳಿದ್ರು. ಕ್ಯಾಮ್ರಾ ನಿಂಗೆ ಇಟ್ಕೊಂಡು ವೀಡಿಯೋ ಮಾಡೋಕ್ಕಾಗಲ್ಲ, ಸೊ ಹಾಗಾಗಿ ಹಿಂಗೆ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಬೇಜಾರಾಯ್ತದೆ ಗುರು. ನಾಳೆ ಬೆಳಿಗ್ಗೆ ಮಾಡೋಂಗಿದ್ರೆ ಆರಾಮಾಗೆ ಬರ್ಬೋದಾಯಿತು. ಇಲ್ಲ, ನಾನು ನಿನ್ನೆ ಬಂದು ಇವತ್ತು ಬೆಳಿಗ್ಗೆ ಖಾಲಿ, ಇವತ್ತು ಬಂದಿದ್ರೆ ಆಯ್ತಿರಲ್ಲ ಬಿಡಿ, ರಜೆ ಇತ್ತಂತ ಎರಡು ದಿವಸದಿಂದ ಅದೇ ಗಾಡಿಗಳೇ ಇವಾಗ ಖಾಲಿ ಮಾಡ್ತಾಯಿರೋದು. ಏನು ಮಾಡೋಕ್ಕಾಗಲ್ಲ, ಬ್ಯಾಡ್ ಟೈಮ್. ಬನ್ನಿ ಹೋಗೋಣ. ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ನಿನ್ನೆ ಬಂದಿದ್ದ ಗಾಡಿ ಇನ್ನೂ ಖಾಲಿ ಆಗಿಲ್ಲ ಗುರು. ಕಾರಣ ಏನು ಅಂತಲೂ ನಿನ್ನೆ ಹೇಳಿದ್ದೆ. ಸೊ ನಿನ್ನೆ ಎರಡು ಗಾಡಿ ಬಂದಿತ್ತು, ಅನ್ಲೋಡ್ ಆಗಿ ಹೋಗಿದ್ದಾವೆ. ಸೊ ಇವತ್ತು ಗಣಪತಿ ಪೂಜೆ ನಡೀತಿದೆ. ಇವತ್ತು ಲೇಬರ್ಗಳು ಏನು ಅನ್ಲೋಡ್ ಮಾಡ್ತಾರೆ ಏನು ಗೊತ್ತಿಲ್ಲ. ಒಂಬತ್ತು ಗಂಟೆಗೆ ಅನ್ಲೋಡ್ ಹಾಕ್ಕಂತೀನಿ ಅಂತ ಹೇಳಿದ್ರು, ಬಟ್ ಇಷ್ಟು ಆಲೆ ಇವಾಗ ಹತ್ತು ಗಂಟೆ ಟೈಮು ಹಾಕ್ಕೊಂಡಿಲ್ಲ. ಅದೇ ಡೌಟ್ ಹೊಡಿತಾ ಇದೆ, ಎಷ್ಟು ಗಂಟೆ ಹಾಕೊತಾರ, ಇವತ್ತು ಮಾಡ್ತಾರ ಇಲ್ವೋ ಅದೇ ಡೌಟು. ನೋಡೋಣ ಬನ್ನಿ ಕಾಯ್ದು. ಸೊ ಇವಾಗ ಸೆಕ್ಯೂರಿಟಿ ಅವ್ರು ಏನಂದ್ರು ಅಂದರೆ, ಗಾಡಿನ ಹಿಂಗೆ ತೊಗೊಂಡು ಯೂ ಟರ್ನ್ ಮಾಡಿಕೊಂಡು ಇನ್ನೊಂದು ಮುಂದೆ ಗೇಟ್ ಇದೆ, ಆ ಗೇಟ್ಗೆ ಹೋಗು, ವೇರ್ ಹೌಸ್ಗೆ ಹೋಗು, ಅಲ್ಲೋ ಮಾಡ್ತಾರೆ ಅಂತ ಹೇಳಿದ್ದಾರೆ. ಸೊ ಬನ್ನಿ ಹೋಗೋಣ. ಹೆಂಗೋ ಖಾಲಿ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅದೇ ಭರವಸೆ ಇವಾಗ ನಮಗೆ. ಫಸ್ಟ್ ಇಲ್ಲಿಂದ ಹೊರಟೆ ಖಾಲಿ ಮಾಡ್ಕೊಳ್ಳೋಣ. ಸೊ ಈ ಗಾಡಿನೂ ಇವತ್ತು ಬಂದಿದೆ, ಖಾಲಿ ಮಾಡಕ್ಕೆ ಬಂದಿದ್ದಾನೋ ಇಲ್ಲ ಲೋಡಿಗೆ ಬಂದೇನೋ ಗೊತ್ತಿಲ್ಲ. ಲೋಡ್ ಗಾಡಿನೇ ಇರೋದು, ಖಾಲಿ ಮಾಡಕ್ಕೆ ಬಂದಿರಬೇಕು. ಸೊ ಇವತ್ತು ಬೆಳಿಗ್ಗೆ ಬಂದಿದೆ. ಒಂದು ಬೆನಿಫಿಟ್ ಏನಾಯ್ತಪ್ಪ ಅಂದರೆ, ಹೈವೇ ಪಕ್ಕದಲ್ಲೇ ಇದೆ ಇದು, ಅದೇ ಬೆನಿಫಿಟ್ಟು. ಸೊ ಸಿಟಿ ಒಳಗಡೆ ಎಲ್ಲ ಇದ್ದಿದ್ರೆ ಹಿಂಸೆ ಆಗಿರೋದು, ಇದೊಂದು ತುಂಬ ಹೆಲ್ಪ್ ಆಯಿತು. ಸೊ ಚೆಂಡು ಹೂವು ನೋಡಿ, ಟೈಮಿಂಗ್ ಮಾಲು ಕೋಲಾರಿಂದ ಬಂದಿರೋ ಗಾಡಿ, ಕೋಲಾರ ಗಾಡಿ ಅದು. ಚಿಂತಾಮಣಿಯಿಂದ ಲೋಡ್ ಮಾಡಿದ್ದಾರೇನೋ, ಯಾಕೆಂದರೆ ಆ ಸೈಡೇನೆ ಲೋ ಇದು ಹೂವು ಜಾಸ್ತಿ ಬೆಳೆಯೋದು, ಚಿಂತಾಮಣಿ, ಚಿಕ್ಕಬಳ್ಳಾಪುರ, ಕೋಲಾರ ಸೈಡು. ಸೊ ಅಲ್ಲಿಂದನೇ ಬಂದಿರಬೇಕು. ಸೊ ಗೇಟು ಸೆಕ್ಯೂರಿಟಿ ಅವ್ರು ಬಂದು ಅನ್ಲೋಡಿಂಗ್ ಅಂತ ಕೇಳಿ ಕನ್ಫರ್ಮ್ ಮಾಡ್ಕೊಳಕ್ಕೆ ಹೋಯ್ತಾ ಇದ್ದಾರೆ. ಸೊ ಅವ್ರು ಕನ್ಫರ್ಮ್ ಮಾಡ್ಕೊಂಡು ಓಪನ್ ಮಾಡ್ತಾರೆ ಅನ್ಸುತ್ತೆ. ವೇರ್ ಹೌಸಲ್ಲಿ ಖಾಲಿ ಆಗೋದಂತೆ. ವೇರ್ ಹೌಸ್ಗೆ ರೋಡ್ ನೋಡ್ರಪ್ಪ ಹೆಂಗಿದೆ. ಅಬ್ಬಬ್ಬ, ಏ ವೇರ್ ಹೌಸ್ ಸಪ್ರೇಟ್ ಮಾಡ್ಕೊಬಿಟ್ಟವ್ರ ಅಂತ ಇದು ಏನು ಕಂಪ್ನಿಯಿಂದ ಆಚೆ ಆಯ್ತಲ್ಲ, ಕಂಪ್ನಿಗೆ ಅಟ್ಯಾಚ್ ಇದೆಯಾ ಇಲ್ವಾ? ಸೊ ಅನ್ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಹಗ್ಗ ಟರ್ಪಲ್ಲು ಎಲ್ಲ ಬಿಚ್ಚಿ ಮೇಲಾಕಿದ್ದಾಯ್ತು. ಅದಾದ್ಮೇಲೆ ಲೇಬರ್ ಬಂದು ಅನ್ಲೋಡ್ ಸ್ಟಾರ್ಟ್ ಮಾಡಿದ್ದಾರೆ ಇವಾಗ. ಸೊ ಅನ್ಲೋಡ್ ಕಂಪ್ಲೀಟ್ ಆಯಿತು. ಇವಾಗ ಎಲ್ಲ ಖಾಲಿ ಮಾಡ್ಕೊಂಡಿದ್ದಾರೆ. ರಿಸೀಟ್ ಇಸ್ಕೋಬೇಕು ಸ್ಟೋರ್ಗೆ ಹೋಗ್ಬಿಟ್ಟು ಮನೇಲಿ ಹೋಗಿ ಇಸ್ಕೊ. ಸೊ ಅನ್ಲೋಡ್ ಎಲ್ಲ ಕಂಪ್ಲೀಟ್ ಆಯಿತು. ಸೊ ಇಲ್ಲೇ ಗಣಪತಿ ಕುಣ್ಸಿದ್ದಿದ್ದು. ಸೊ ಅನ್ನ ಪ್ರಸಾದ ಇತ್ತು. ಸೊ ಹೋಗಿ ಊಟ ಮಾಡಿಕೊಂಡು ಆರಾಮಾಗಿ ಬಂದು ಗಾಡಿ ಹತ್ಕೊಂಡು ಆಚೆ ಹೋಯ್ತಾ ಇದ್ದೀನಿ. ಸೊ ಊಟ ಸಖತ್ತಾಗಿತ್ತು, ದೇವ್ರ ಪ್ರಸಾದ ಎಷ್ಟೇ ಆಗಲಿ ಸೂಪರ್ ಆಗಿತ್ತು. ಸೊ ಮಾಡ್ಕೊಂಡು ಆಮೇಲೆ ಇನ್ನೊಂದೇನಪ್ಪ ಅಂದರೆ ಕಂಪ್ನಿಯವರೆಲ್ಲ ಬರೋಕ್ಕೆ ಮುಂಚೆನೇ ನಾನು ಹೊಂಟೋಗಿದೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, love you all.